COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮ್ಯಾಕ್ಸ್ ಸಿನಿಮಾ ನಾಳೆ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ಈ ಸಿನಿಮಾ ತೆರೆಗೆ ಅಪ್ಪಳಿಸಲಿದೆ. ಅದೇ ರೀತಿ ದಾವಣಗೆರೆ ನಗರದಲ್ಲೂ ಕೂಡ ಈ ಸಿನಿಮಾ ಅಬ್ಬರಿಸಲಿದೆ. ಹೀಗಿರಬೇಕಾದ್ರೆ ದಾವಣಗೆರೆಯಲ್ಲಿ ಈ ಸಿನಿಮಾಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇದೆ ಅಂತ ನೀವು ಕೇಳಿದರೆ ಅದಕ್ಕೆ ಉತ್ತರ ಭರ್ಜರಿಯಾದಂತಹ ರೆಸ್ಪಾನ್ಸ್. ಇಲ್ಲಿನ ಒಟ್ಟು 3 ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಹಾಗೆ ಒಂದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣಲಿದೆ. ಬರೋಬ್ಬರಿಯಾದಂತಹ ಪ್ರದರ್ಶನ ದಾವಣಗೆರೆ ನಗರದಲ್ಲಿ ಸಿಕ್ಕಿದೆ. ಇಲ್ಲಿ ಮೊದಲ ಪ್ರದರ್ಶನ ಬೆಳಗ್ಗೆ 6:30 ತ್ರಿನೇತ್ರ ಚಿತ್ರಮಂದಿರ. ಮೊದಲಿಗೆ ನಾವು ಒಂದೊಂದು ಚಿತ್ರಮಂದಿರವನ್ನು ನಾವು ನೋಡ್ಕೊಂಬೋಣ. ಮೊದಲಿಗೆ ಅಶೋಕ ಚಿತ್ರಮಂದಿರ. ಅಶೋಕ ಚಿತ್ರಮಂದಿರದಲ್ಲಿ ಈ ಸಿನಿಮಾ ದಿನ 3 ಆಟಗಳಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಈ ಪೈಕಿ ಬೆಳಗ್ಗೆ 7:30ಕ್ಕೆ ವಿಶೇಷ ಪ್ರದರ್ಶನ. ಮೊದಲ ದಿನ ಆಗಿರೋದ್ರಿಂದಾಗಿ ಬೆಳಗ್ಗೆ 7:30ಕ್ಕೆ ವಿಶೇಷ ಪ್ರದರ್ಶನ. ಅದಾದ ಬಳಿಕ 10:30 ಹಾಗೆ ಮಧ್ಯಾಹ್ನ 1:30. ಇನ್ನು ಮತ್ತೊಂದು ಮಲ್ಟಿಸ್ಕ್ರೀನ್ ಚಿತ್ರಮಂದಿರ, ಅದು ಮೂವಿ ಟೈಮ್. ಇಲ್ಲಿ ದಿನ 7 ಪ್ರದರ್ಶನ. ಬೆಳಗ್ಗೆ 8 ಗಂಟೆಗೆ ಮೊದಲ ಪ್ರದರ್ಶನ, ಅದಾದ ಬಳಿಕ 8:45, 10:45, 11:15, 5 ಗಂಟೆ, 7:45 ಹಾಗೆ ರಾತ್ರಿ 10:40ಕ್ಕೆ ಪ್ರದರ್ಶನ ಇದೆ. ಇನ್ನು ಮತ್ತೊಂದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ತ್ರಿನೇತ್ರ, ಇಲ್ಲೇ ಬೆಳಗ್ಗೆ 6:30 ಪ್ರದರ್ಶನ. ಈ ಚಿತ್ರಮಂದಿರದ ಮೂಲಕ ದಾವಣಗೆರೆಯಲ್ಲಿ ಮೊದಲ ಪ್ರದರ್ಶನವನ್ನು ಮ್ಯಾಕ್ಸ್ ಸಿನಿಮಾ ಕಾಣಲಿದೆ ಬೆಳಗ್ಗೆ 6:30. ಅದಾದ ಬಳಿಕ 10:30, 1:30, 4:30, 7 ಗಂಟೆ, ರಾತ್ರಿ 9:30. ಈಗಾಗಲೇ 6:30ರ ಮೊದಲ ಪ್ರದರ್ಶನ ಸೋಲ್ಡ್ ಔಟ್ ಆಗಿದೆ ತ್ರಿನೇತ್ರ ಚಿತ್ರಮಂದಿರದಲ್ಲಿ. ಇನ್ನು ತ್ರಿನೇತ್ರ ಚಿತ್ರಮಂದಿರಕ್ಕೆ ಅಂಟಿಕೊಂಡಿರುವಂತೆ ಇರುವಂತಹ ಮತ್ತೊಂದು ಚಿತ್ರಮಂದಿರ ತ್ರಿಶೂಲು. ಈ ಚಿತ್ರಮಂದಿರದಲ್ಲಿ ದಿನ 2 ಆಟ, ಬೆಳಗ್ಗೆ 8:45 ಹಾಗೆ ಸಂಜೆ 4:10. 8:45ಕ್ಕೆ ವಿಶೇಷ ಪ್ರದರ್ಶನ. ಇದು ಈಗಷ್ಟೇ ಬುಕ್ಕಿಂಗನ್ನು ಓಪನ್ ಮಾಡಿಕೊಂಡಿರೋದು ಹೆಚ್ಚುವರಿ ಪ್ರದರ್ಶನವಾಗಿ. ಆರಂಭದಲ್ಲಿ 4:10ರ ಪ್ರದರ್ಶನ ಕೂಡ ಇರಲಿಲ್ಲ, ಕೇವಲ ಬೆಳಗಿನ ಒಂದು ಆಟ ಅಷ್ಟೇ ಇತ್ತು. ಇದು ಇವಾಗ ಅಪ್ಡೇಟ್ ಆಗಿರೋದು. ಈ ಮೂಲಕ ದಾವಣಗೆರೆಯಲ್ಲಿ 3 ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಒಂದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ, ಒಟ್ಟು ದಾವಣಗೆರೆಯಲ್ಲಿ 18 ಪ್ರದರ್ಶನವನ್ನು ಮ್ಯಾಕ್ಸ್ ಸಿನಿಮಾ ಕಾಣಲಿದೆ. ಈ ಮೂಲಕ ಭರ್ಜರಿಯಾದಂಥ ರೆಸ್ಪಾನ್ಸಿಗೆ ದಾವಣಗೆರೆ ನಗರ ಸಾಕ್ಷಿಯಾಗುತ್ತೆ. ಈಗಾಗಲೇ ಈ ಪೈಕಿ ಒಂದು ಪ್ರದರ್ಶನ ಸೋಲ್ಡ್ ಔಟ್ ಆಗಿದೆ, ಮತ್ತೆ ಮಿಕ್ಕವೆಲ್ಲ ಆಲ್ಮೋಸ್ಟ್ ಫುಲ್. ಯಾವ ಕ್ಷಣದಲ್ಲೂ ಬೇಕಾದರೂ ಕೂಡ ಫುಲ್ ಆಗ್ಬೋದು. ಯಾಕಂತೇಳಿದ್ರೆ ಹೆಚ್ಚಿನ ಮಂದಿ ಚಿತ್ರಮಂದಿರಕ್ಕೆ ಬಂದು ಟಿಕೆಟನ್ನು ಕೊಂಡುಕೊಂಡು ಸಿನಿಮಾವನ್ನು ನೋಡುವರಿದ್ದಾರೆ. ಯಾಕಂತೇಳಿದ್ರೆ ಸರ್ವಿಸ್ ಚಾರ್ಜ್ ಇರೋದಿಲ್ಲ ಅನ್ನುವ ಕಾರಣಕ್ಕಾಗಿ. ನೋಡಿ, ಅಶೋಕ ಚಿತ್ರಮಂದಿರದಲ್ಲಿ ನೋಡಿ, ಕೇವಲ ಮುಂಭಾಗದಲ್ಲಿ ಅಷ್ಟೇ ಭರ್ಜರಿ ಅಂತ ರೆಸ್ಪಾನ್ಸ್ ಇದೆ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.